ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 25ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಸಮುದ್ರವನ್ನು ದಾಟಿ ಇಡೀ ವಾನರ ಸೇನೆ ಲಂಕಾ ನಗರಿಗೆ ಬಂದಿದೆ. ಅವರೆಲ್ಲರೂ ಲಂಕೆಯನ್ನು ನೋಡುತ್ತಾ ಇದನ್ನು ಪುಡಿಗಟ್ಟಬೇಕು ಎಂಬ ಅತ್ಯಂತ ಉತ್ಸಾಹದಿಂದ ಲಂಕೆಯೆಡೆಗೆ ಶ್ರೀರಾಮನ ನೇತೃತ್ವದಲ್ಲಿ ಮುನ್ನುಗ್ಗುತ್ತಿರುವರು. ಸಬಲೆ ಸಾಗರಂ ತೀರ್ಣೇ ರಾಮೇ ದಶರಥಾತ್ಮಜೇ ಅಮಾತ್ಯೌ ರಾವಣ ಶ್ರೀಮಾನಬ್ರವೀಚ್ಛುಕಸಾರಣೌ. ದಶರಥನಂದನ ಭಗವಾನ್ ಶ್ರೀರಾಮನು ಸೈನ್ಯ ಸಹಿತ ಸಮುದ್ರವನ್ನು ದಾಟಿದಾಗ ಶ್ರೀಮಾನ್ ರಾವಣನು ತನ್ನ ಇಬ್ಬರು ಮಂತ್ರಿಗಳಾದ ಶುಕ ಸಾರಣರಲ್ಲಿ ಹೇಳಿದನು. ಸಮಗ್ರಂ ಸಾಗರಂ ತೀರ್ಣಂ ದುಸ್ತರಂ ವಾನರಂ ಬಲಂ ಅಭೂತಪೂರ್ವಂ ರಾಮೇಣ ಸಾಗರೇ ಸೇತುಬಂಧನಂ. ಸಮುದ್ರವನ್ನು ದಾಟುವುದು ಅತ್ಯಂತ ಕಠಿಣವಾಗಿದ್ದರೂ ಇಡೀ ವಾನರ ಸೈನ್ಯವು ಅದನ್ನು ದಾಟಿ ಇಲ್ಲಿಗೆ ಬಂದಿದೆ. ರಾಮನು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದ್ದು ಅಭೂತಪೂರ್ವವಾದ ಕಾರ್ಯವಾಗಿದೆ. ಸಾಗರೇ ಸೇತು ಬಂಧಂ ತಂ ನ ಶ್ರದ್ಧದ್ಯಾಂ ಕಥಂಚನ ಅವಶ್ಯಂ ಚಾಪಿ ಸಂಖ್ಯೇಯಂ ತನ್ಮಯಾ ವಾನರಂ ಬಲಂ. ಸಮುದ್ರದ ಮೇಲೆ ಸೇತುವೆ ಕಟ್ಟಲಾಗಿದೆ ಎಂದು ಜನರಿಂದ ಕೇಳಿದರೂ ನನಗೆ ವಿಶ್ವಾಸವಾಗುತ್ತಿಲ್ಲ. ವಾನರ ಸೈನ್ಯ ಎಷ್ಟಿದೆ ಎಂಬುದನ್ನು ತಿಳಿಯುವುದು ನನಗೆ ಅವಶ್ಯವಾಗಿದೆ. ಭವಂತೌ ವಾನರಂ ಸೈನ್ಯಂ ಪ್ರವಿಶ್ಯಾನುಪಲಕ್ಷಿತೌ ಪರಿಮಾಣಂಚ ವೀರ್ಯಂಚ ಯೇ ಚ ಮುಖ್ಯಾಃ ಪ್ಲವಂಗಮಾಃ ಮಂತ್ರಿಣೋ ಯೇ ಚ ರಾಮಸ್ಯ ಸುಗ್ರೀವಸ್ಯ ಚ ಸಮ್ಮತಾಃ ಯೇ ಪೂರ್ವಮಭಿವರ್ತಂತೆ ಯೇ ಚ ಶೂರಾಃ ಪ್ಲವಂಗಮಾಃ ಸ ಚ ಸೇತುರ್ಯಥಾ ಬದ್ಧಃ ಸಾಗರೇ ಸಲಿಲಾರ್ಣವೇ ನಿವೇಶಂಚ ಯಥಾ ತೇಷಾಂ ವಾನರಾಣಾಂ ಮಹಾತ್ಮನಾಂ ರಾಮಸ್ಯ ವ್ಯವಸಾಯಂಚ ವೀರ್ಯಂ ಪ್ರಹರಣಾನಿ ಚ ಲಕ್ಷ್ಮಣಸ್ಯ ಚ ವೀರಸ್ಯ ತತ್ವತೋ ಜ್ಞಾತುಮರ್ಹತಃ. ಕಶ್ಚ ಸೇನಾಪತಿಸ್ತೇಷಾಂ ವಾನರಾಣಾಂ ಮಹಾತ್ಮನಾಂ ತಚ್ಚ ಜ್ಞಾತ್ವಾ ಯಥಾ ತತ್ವಂ ಶೀಘ್ರಮಾಗಂತುಮರ್ಹತಃ.
ನೀವಿಬ್ಬರೂ ಯಾರೂ ಗುರುತಿಸಲಾಗದಂತೆ ವಾನರ ಸೈನ್ಯವನ್ನು ಪ್ರವೇಶಿಸಿರಿ. ಅಲ್ಲಿಗೆ ಹೋಗಿ ವಾನರ ಸಂಖ್ಯೆ ಎಷ್ಟಿದೆ, ಅವರ ಶಕ್ತಿ ಎಂತಹುದಿದೆ, ಅವರಲ್ಲಿ ಮುಖ್ಯ ಮುಖ್ಯ ವಾನರರು ಯಾರು ಯಾರು ಇದ್ದಾರೆ, ಶ್ರೀರಾಮ ಮತ್ತು ಸುಗ್ರೀವನಿಗೆ ಮನೋನುಕೂಲ ಮಂತ್ರಿ ಯಾರು ಯಾರಿದ್ದಾರೆ, ಯಾವ ಯಾವ ಶೂರವೀರ ವಾನರರು ಸೈನ್ಯದ ಮುಂದೆ ಇದ್ದಾರೆ, ಅಗಾಧ ಜಲರಾಶಿಯಿಂದ ತುಂಬಿದ ಸಮುದ್ರದಲ್ಲಿ ಸೇತುವೆಯನ್ನು ಹೇಗೆ ಕಟ್ಟಲಾಯಿತು, ಮಹಾಮನಸ್ವಿ ವಾನರರ ಶಿಬಿರವು ಹೇಗಿದೆ, ಎಲ್ಲಿದೆ, ಶ್ರೀರಾಮ ಮತ್ತು ಲಕ್ಷ್ಮಣರ ನಿಶ್ಚಯ ಏನಿದೆ, ಅವರು ಏನು ಮಾಡಲು ಬಯಸುತ್ತಿರುವರು, ಅವರ ಬಲ ಪರಾಕ್ರಮ ಇದೆಲ್ಲದರ ಅರಿವನ್ನು ನೀವು ಸರಿಯಾಗಿ ತಿಳಿದುಕೊಂಡು ಬೇಗನೆ ಮರಳಿ ಬಂದು ಬಿಡಿರಿ. ಇತಿ ಪ್ರತಿಸಮಾದಿಷ್ಟೌ ರಾಕ್ಷಸೌ ಶುಕಸಾರಣೌ ಹರಿರೂಪಧರೌ ವೀರೌ ಪ್ರವಿಷ್ಟೌ ವಾನರಂ ಬಲಂ. ಹೀಗೆ ಅಪ್ಪಣೆ ಪಡೆದ ಇಬ್ಬರು ರಾಕ್ಷಸ ಶುಕಸಾರಣರು ವಾನರ ರೂಪವನ್ನು ಧರಿಸಿ ರಾಮನ ವಾನರ ಸೈನ್ಯವನ್ನು ಹೊಕ್ಕರು. ತತಸ್ತದ್ವಾವರಂ ಸೈನ್ಯಮಚಿಂತ್ಯಂ ಲೋಮಹರ್ಷಣಂ ಸಾಂಖ್ಯಾತುಂ ನಾಧ್ಯಗಚ್ಛೇತಾಂ ತದಾ ತೌ ಶುಕಸಾರಣೌ. ವಾನರರ ಆ ಸೈನ್ಯವು ಎಷ್ಟಿದೆ ಎಂಬುದರ ಗಣನೆ ದೂರವೇ ಉಳಿಯಿತು. ಮನಸ್ಸಿನಿಂದ ಅಂದಾಜು ಮಾಡುವುದು ಅಸಂಭವವಾಗಿತ್ತು. ಆ ಅಪಾರ ಸೈನ್ಯವನ್ನು ನೋಡಿ ರೋಮಾಂಚನವಾಗುತ್ತಿತ್ತು. ಆಗ ಶುಕಸಾರಣರು ಯಾವ ರೀತಿಯಿಂದಲೂ ಅದನ್ನು ಎಣಿಸದಾದರು. ತತ್ಸ್ಥಿತಂ ಪರ್ವತಾಗ್ರೇಷು ನಿರ್ଝರೇಷು ಗುಣಗುಹಾಸು ಚ ಸಮುದ್ರಸ್ಯ ಚ ತೀರೇಷು ವನೇಷು ಪವನೇಷು ಚ ತರಮಾಣಂಚ ತೀರ್ಣಂಚ ತರ್ತು ಕಾಮಂ ಚ ಸರ್ವಶಃ. ಆ ಸೈನ್ಯವು ಪರ್ವತ ಶಿಖರಗಳಲ್ಲಿ, ಜಲಪಾತದ ಅಕ್ಕಪಕ್ಕದಲ್ಲಿ, ಗುಹೆಗಳಲ್ಲಿ, ಸಮುದ್ರ ತೀರದಲ್ಲಿ, ವನ ಉಪವನಗಳಲ್ಲಿ ಹರಡಿಕೊಂಡಿತ್ತು. ಅದರಲ್ಲಿ ಸ್ವಲ್ಪ ಭಾಗ ಇನ್ನೂ ಸಮುದ್ರವನ್ನು ದಾಟುತ್ತಿದ್ದರು. ಕೆಲವರು ದಾಟಿ ಬಂದಿದ್ದರು. ಕೆಲವರು ಸಮುದ್ರವನ್ನು ದಾಟಲು ಇನ್ನೂ ಆಚೆಯ ತೀರದಲ್ಲಿ ಸಿದ್ಧರಾಗುತ್ತಿದ್ದರು. ನಿವಿಷ್ಟಂ ನಿವಿಶಶ್ಚೈವ ಭೀಮನಾದಂ ಮಹಾಬಲಂ ತದ್ಬಲಾರ್ಣವಮಕ್ಷೋಭ್ಯಂ ದದೃಶಾತೆ ನಿಶಾಚರೌ. ಭಯಂಕರ ಕೋಲಾಹಲ ಮಾಡುತ್ತಿದ್ದ ಆ ವಿಶಾಲ ಸೈನ್ಯವು ಕೆಲವು ಕಡೆ ಶಿಬಿರವನ್ನು ನಿರ್ಮಿಸಿದ್ದರು. ಕೆಲವೆಡೆ ಶಿಬಿರವನ್ನು ಇನ್ನೂ ನಿರ್ಮಿಸಲಾಗುತ್ತಿತ್ತು. ಆ ವಾನರ ವಾಹಿನಿಯು ಸಮುದ್ರದಂತೆ ಅಕ್ಷೋಭ್ಯವಾಗಿರುವುದನ್ನು ಆ ಇಬ್ಬರು ನಿಶಾಚರರು ನೋಡಿದರು. ತೌ ದದರ್ಶ ಮಹಾತೇಜ ಪ್ರತಿಚ್ಛನ್ನೌ ವಿಭೀಷಣಃ ಅಚಚಕ್ಷೇ ಸ ರಾಮಾಯ ಗೃಹೀತ್ವಾ ಶುಕಸಾರಣೌ.
ವಾನರ ವೇಷದಲ್ಲಿ ಅಡಗಿದ್ದು ಸೈನ್ಯವನ್ನು ನಿರೀಕ್ಷಿಸುತ್ತಿರುವ ರಾಕ್ಷಸ ಶುಕಸಾರಣರನ್ನು ಮಹಾ ತೇಜಸ್ವಿ ವಿಭೀಷಣನು ನೋಡಿದನು. ನೋಡುತ್ತಲೇ ಗುರುತಿಸಿ ಅವರಿಬ್ಬರನ್ನು ಹಿಡಿದು ಶ್ರೀರಾಮಚಂದ್ರನಲ್ಲಿ ಹೇಳಿದನು. ತಸ್ಯೈತೌ ರಾಕ್ಷಸೇಂದ್ರಸ್ಯ ಮಂತ್ರಿಣೌ ಶುಕಸಾರಣೌ ಲಂಕಾಯಾ ಸಮನುಪ್ರಾಪ್ತೌ ಚಾರೌ ಪರಪುರಂಜಯ. ಪರಪುರಂಜಯ ನರೇಶನೇ, ಇವರಿಬ್ಬರು ಲಂಕೆಯಿಂದ ಬಂದಿರುವ ಗುಪ್ತಚರ ಹಾಗೂ ರಾಕ್ಷಸ ರಾಜ ರಾವಣನ ಮಂತ್ರಿ ಶುಕ ಸಾರಣರಾಗಿದ್ದಾರೆ. ತೌ ದೃಷ್ಟ್ವಾ ವ್ಯಥಿತೌ ರಾಮಂ ನಿರಾಶೌ ಜೀವಿತೇ ತಥಾ ಕೃತಾಂಜಲಿಪುಟೌ ಭೀತೌ ರಾಚನಂ ಚೇದಮೂಚತುಃ. ಆ ಇಬ್ಬರು ರಾಕ್ಷಸರು ಶ್ರೀರಾಮಚಂದ್ರನನ್ನು ನೋಡಿ ಅತ್ಯಂತ ವ್ಯಥಿತರಾದರು ಮತ್ತು ಬದುಕಿರುವುದರ ಕುರಿತು ನಿರಾಶರಾದರು. ಅವರ ಮನಸ್ಸಿನಲ್ಲಿ ಭಯವುಂಟಾಗಿ ಕೈಮುಗಿದು ಹೀಗೆ ನುಡಿದರು. ಆವಾಮಿಹಾಗತೌ ಸೌಮ್ಯ ರಾವಣ ಪ್ರಹಿತಾವುಭೌ ಪರಿಜ್ಞಾತುಂ ಬಲಂ ಸರ್ವಂ ತದಿದಂ ರಘುನಂದನ. ಸೌಮ್ಯ ರಘುನಂದನ, ನಮ್ಮಿಬ್ಬರನ್ನು ರಾವಣನು ಕಳಿಸಿರುವನು ಹಾಗೂ ನಾವು ಈ ಎಲ್ಲ ಸೈನ್ಯದ ವಿಷಯದಲ್ಲಿ ಅವಶ್ಯಕ ಅರಿವನ್ನು ತಿಳಿಯಲಿಕ್ಕಾಗಿ ಬಂದಿರುವೆವು. ತಯೋಸ್ತದ್ವಚನಂ ಶ್ರುತ್ವಾ ರಾಮೋ ದಶರಥಾತ್ಮಜಃ ಅಬ್ರವೀತ್ ಪ್ರಹಸನ್ ವಾಕ್ಯಂ ಸರ್ವಭೂತಹಿತೇ ರತಃ. ಅವರಿಬ್ಬರ ಮಾತನ್ನು ಕೇಳಿ ಸಮಸ್ತ ಪ್ರಾಣಿಗಳ ಹಿತದಲ್ಲಿ ತತ್ಪರನಾದ ದಶರಥನಂದನ ಭಗವಾನ್ ಶ್ರೀರಾಮನು ನಗುತ್ತಾ ನುಡಿದನು. ಯದಿ ದೃಷ್ಟಂ ಬಲಂ ಸರ್ವಂ ವಯಂ ವಾಸು ಸಮಾಹಿತಾಃ ಯಥೋಕ್ತಂ ವಾ ಕೃತಂ ಕಾರ್ಯಂ ಛಂದತಃ ಪ್ರತಿಗಮ್ಯತಾಂ. ನೀವು ಎಲ್ಲ ಸೈನ್ಯವನ್ನು ನೋಡಿದ್ದರೆ, ನಮ್ಮ ಸೈನ್ಯದ ಶಕ್ತಿಯನ್ನು ತಿಳಿದಿದ್ದರೆ, ರಾವಣನು ಹೇಳಿದಂತೆ ಎಲ್ಲ ಕಾರ್ಯವನ್ನು ಮುಗಿಸಿದ್ದರೆ, ಈಗ ನೀವಿಬ್ಬರು ನಿಮ್ಮ ಇಚ್ಛಾನುಸಾರ ಸಂತೋಷವಾಗಿ ಮರಳಿ ಹೋಗಿರಿ. ಅಥ ಕಿಂಚಿದ ದೃಷ್ಟಂ ವಾ ಭೂಯಸ್ತದ್ ದ್ರಷ್ಟುಮರ್ಹತಃ ವಿಭೀಷಣೋ ವಾ ಕಾರ್ತ್ಸ್ಯೇನ ಪುನಃ ಸಂದರ್ಶಯಿಷ್ಯತಿ. ಅಥವಾ ಇನ್ನೂ ಏನಾದರೂ ನೋಡುವುದು ಉಳಿದಿದ್ದರೆ ಪುನಃ ನೋಡಿರಿ. ವಿಭೀಷಣನು ನಿಮಗೆ ಎಲ್ಲವನ್ನು ಪುನಃ ಪೂರ್ಣವಾಗಿ ತೋರಿಸುವನು. ಇಲ್ಲಿ ಶ್ರೀರಾಮಚಂದ್ರನಿಗೆ ತನ್ನ ಸೇನೆಯ ಮೇಲೆ ಹಾಗೂ ತನ್ನ ಸೇನೆಗಿಂತಲೂ ಹೆಚ್ಚಾಗಿ ಸ್ವತಃ ತನ್ನ ಮೇಲೆಯೇ ಎಷ್ಟರ ಮಟ್ಟಿನ ಆತ್ಮವಿಶ್ವಾಸವಿದೆ ಎಂಬುದನ್ನು ನೋಡಬಹುದು. ಒಬ್ಬಂಟಿಗನಾಗಿಯೇ ಆ ಜನಸ್ಥಾನದಲ್ಲಿ 14,000 ರಾಕ್ಷಸರ ಸೇನೆಯನ್ನು ಕೊಂದವನಿಗೆ ಈ ಲಂಕೆಯ ಸೇನೆಯನ್ನು ನಿರ್ನಾಮ ಮಾಡುವುದೊಂದು ಕಷ್ಟವೇ? ತನ್ನ ಲೀಲೆಯನ್ನು ತೋರಿಸುವುದಕ್ಕಾಗಿಯೇ ವಾನರ ಸೇನೆಯನ್ನು ಕರೆದುಕೊಂಡು ಬಂದಿರುವನು. ಅಪಾರವಾದ ಆ ವಾನರ ಸೇನೆಯನ್ನು ನೋಡಿದಷ್ಟು ನೋಡಿದಷ್ಟು ಶುಕಸಾರಣರು ಭಯಭೀತರಾಗಿ ಆ ಭಯವನ್ನು ರಾವಣನ ಹೃದಯದಲ್ಲೂ ಹಾಗೂ ಇತರ ರಾಕ್ಷಸರ ಹೃದಯದಲ್ಲೂ ಬಿತ್ತುವುದರಿಂದ ಅದರಿಂದ ಪುನಃ ಶ್ರೀರಾಮನಿಗೆ ಲಾಭವೇ ಆಗುತ್ತದೆ ಅಲ್ಲವೇ?
ನ ಚೇದಂ ಗ್ರಹಣಂ ಪ್ರಾಪ್ಯ ಭೇತವ್ಯಂ ಜೀವಿತಂ ಪ್ರತಿ ನ್ಯಸ್ತಶಸ್ತ್ರೌ ಗೃಹೀತೌ ಚ ನ ದೂತೌ ವಧಮರ್ಹತಃ. ಈಗ ನೀವು ಬಂಧಿತರಾದ್ದರಿಂದ ನಿಮಗೆ ಸಾವಿನ ಯಾವುದೇ ಭಯ ಆಗಬಾರದು. ಏಕೆಂದರೆ ಶಸ್ತ್ರಹೀನ ಸ್ಥಿತಿಯಲ್ಲಿ ಬಂಧಿತರಾದ ನೀವಿಬ್ಬರೂ ದೂತರು ವಧೆಗೆ ಯೋಗ್ಯರಲ್ಲ. ಪ್ರಚ್ಛನ್ನೌ ಚ ವಿಮುಂಚೇಮೌ ಚಾರೌ ರಾತ್ರಿಂಚರಾವುಭೌ ಶತ್ರುಪಕ್ಷಸ್ಯ ಸತತಂ ವಿಭೀಷಣ ವಿಕರ್ಷಿಣೌ. ವಿಭೀಷಣನೇ, ಇವರಿಬ್ಬರೂ ರಾಕ್ಷಸ ರಾವಣನ ಗುಪ್ತಚರರಾಗಿದ್ದಾರೆ ಹಾಗೂ ಅಡಗಿಕೊಂಡು ಇಲ್ಲಿನ ರಹಸ್ಯವನ್ನು ತಿಳಿಯಲು ಬಂದಿರುವರು. ಇವರು ನಮ್ಮ ವಾನರ ಸೈನ್ಯದಲ್ಲಿ ಒಡಕನ್ನುಂಟು ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಈಗಲಾದರೂ ಇವರ ರಹಸ್ಯ ಬಯಲಾಯಿತು. ಆದ್ದರಿಂದ ಇವರನ್ನು ಬಿಟ್ಟು ಬಿಡು. ಪ್ರವಿಶ್ಯ ಮಹತೀಂ ಲಂಕಾಂ ಭವದ್ಯಾಂ ಧನದಾನುಜಃ ವಕ್ತವ್ಯೋ ರಕ್ಷಸಾಂ ರಾಜ ಯಥೋಕ್ತಂ ವಚನಂ ಮಮ. ಶುಕಸಾರಣರೇ, ನೀವಿಬ್ಬರೂ ಲಂಕೆಗೆ ಹೋದಾಗ ಕುಬೇರನ ತಮ್ಮನಾದ ರಾಕ್ಷಸ ರಾಜ ರಾವಣನಲ್ಲಿ ನನ್ನ ಕಡೆಯಿಂದ ಈ ಸಂದೇಶವನ್ನು ತಿಳಿಸಿರಿ. ಯದ್ಬಲಂ ತ್ವಂ ಸಮಾಶ್ರಿತ್ಯ ಸೀತಾಂ ಮೇ ಹೃತವಾನಸಿ ತದ್ದರ್ಶಯ ಯಥಾ ಕಾಮಂ ಸಸೈನ್ಯಶ್ಚ ಸಬಾಂಧವಃ. ರಾವಣನೇ, ಯಾವ ಬಲದ ಭರವಸೆಯಿಂದ ನೀನು ಸೀತೆಯನ್ನು ಅಪಹರಿಸಿರುವೆಯೋ ಅದನ್ನು ಈಗ ಸೈನ್ಯ ಮತ್ತು ಬಂಧು ಬಾಂಧವರೊಂದಿಗೆ ಬಂದು ಯಥೇಚ್ಛವಾಗಿ ನನ್ನ ಎದುರು ಪ್ರದರ್ಶಿಸು. ಶ್ವಃಕಾಲ್ಯೇ ನಗರೀಂ ಲಂಕಾಂ ಸಪ್ರಾಕಾರಂ ಸತೋರಣಾಂ ರಕ್ಷಸಾಂ ಚ ಬಲಂ ಪಶ್ಯ ಶರೈರ್ವಿಧ್ವಂಸಿತಂ ಮಯಾ. ನಾಳೆ ಬೆಳಗಾಗುತ್ತಲೇ ಮಹಾದ್ವಾರ ಮತ್ತು ಪ್ರಾಕಾರಗಳಿಂದ ಕೂಡಿದ ಲಂಕಾಪಟ್ಟಣವು ಮತ್ತು ರಾಕ್ಷಸರ ಸೈನ್ಯವು ನನ್ನ ಬಾಣಗಳಿಂದ ಧ್ವಂಸವಾಗುವುದನ್ನು ನೋಡುವೆ. ಕ್ರೋಧಂ ಭೀಮಮಹಂ ಮೋಕ್ಷೇ ಸಸೈನ್ಯೇ ತ್ವಯಿ ರಾವಣ ಶ್ವಃಕಾಲ್ಯೇ ವಜ್ರವಾನ್ ವಜ್ರಂ ದಾನವೇಶ್ವಿವ ಸಮಃ. ರಾವಣನೇ, ವಜ್ರಧಾರಿ ಇಂದ್ರನು ದಾನವರ ಮೇಲೆ ವಜ್ರಾಯುಧವನ್ನು ಪ್ರಯೋಗಿಸುವಂತೆಯೇ ನಾಳೆ ಬೆಳಗ್ಗೆಯೇ ಸೈನ್ಯ ಸಹಿತ ನಿನ್ನ ಮೇಲೆ ನನ್ನ ಭಯಂಕರವಾದ ಕ್ರೋಧವನ್ನು ವಿಸರ್ಜಿಸುವೆನು. ಇತಿ ಪ್ರತಿ ಸಮಾದಿಷ್ಟೌ ರಾಕ್ಷಸೌ ಶುಕಸಾರಣೌ ಜಯೇತಿ ಪ್ರತಿನಂದ್ಯೈನಂ ರಾಘವಂ ಧರ್ಮವತ್ಸಲಂ ಆಗಮ್ಯ ನಗರೀಂ ಲಂಕಾಮಬ್ರೂತಾಂ ರಾಕ್ಷಸಾಧಿಪಂ.
ಭಗವಾನ್ ಶ್ರೀರಾಮನ ಈ ಸಂದೇಶವನ್ನು ಕೇಳಿ ರಾಕ್ಷಸರಿಬ್ಬರು ಶುಕಸಾರಣರು ಧರ್ಮವತ್ಸಲ ಶ್ರೀ ರಘುನಾಥನಲ್ಲಿ ನಿನಗೆ ಜಯವಾಗಲಿ ಎಂದು ಅಭಿನಂದಿಸಿ ಲಂಕಾ ಪಟ್ಟಣಕ್ಕೆ ಹೋಗಿ ರಾವಣೇಶ್ವರನಲ್ಲಿ ಹೇಳಿದರು. ವಿಭೀಷಣ ಗೃಹೀತೌ ತು ವಧಾರ್ಥಂ ರಾಕ್ಷಸೇಶ್ವರ ದೃಷ್ಟ್ವಾ ಧರ್ಮಾತ್ಮನಾ ಮುಕ್ತೌ ರಾಮೇಣ ಮಿತ ತೇಜಸ. ರಾಕ್ಷಸೇಶ್ವರನೇ, ನಮ್ಮನ್ನು ವಧಿಸಲೆಂದೇ ವಿಭೀಷಣನು ಬಂಧಿಸಿದ್ದನು. ಆದರೆ ಅಮಿತ ತೇಜಸ್ವಿ ಧರ್ಮಾತ್ಮ ಶ್ರೀರಾಮನು ನೋಡಿದಾಗ ನಮ್ಮನ್ನು ಬಿಡುಗಡೆಗೊಳಿಸಿದನು. ಏಕಸ್ಥಾನಗತಾ ಯತ್ರ ಚತ್ವಾರಃ ಪುರುಷರ್ಷಭಾಃ ಲೋಕಪಾಲ ಸಮಾಶೂರಾಃ ಕೃತಾಸ್ತ್ರಾ ದೃಢ ವಿಕ್ರಮಾಃ ರಾಮೋ ದಾಶರಥಿಃ ಶ್ರೀಮಾನ್ ಲಕ್ಷ್ಮಣಶ್ಚ ವಿಭೀಷಣಃ ಸುಗ್ರೀವಶ್ಚ ಮಹಾತೇಜ ಮಹೇಂದ್ರ ಸಮವಿಕ್ರಮಃ ಏತೇ ಶಕ್ತಾಃ ಪುರೀಂ ಲಂಕಾಂ ಸಪ್ರಾಕಾರಾಂ ಸತೋರಣಾಂ ಉತ್ಪಾಟ್ಯ ಸಂಕ್ರಾಮಯಿತುಂ ಸರ್ವೇ ತಿಷ್ಠಂತು ನ ವಾನರಾಃ. ದಶರಥನಂದನ ಶ್ರೀರಾಮ, ಶ್ರೀಮಾನ್ ಲಕ್ಷ್ಮಣ, ವಿಭೀಷಣ ಮತ್ತು ಮಹೇಂದ್ರ ತುಲ್ಯ ಪರಾಕ್ರಮಿ ಮಹಾ ತೇಜಸ್ವಿ ಸುಗ್ರೀವ, ಈ ನಾಲ್ವರು ವೀರರು ಲೋಕಪಾಲರಂತೆ ಶೌರ್ಯಶಾಲಿ, ದೃಢ ಪರಾಕ್ರಮಿ ಮತ್ತು ಅಸ್ತ್ರಶಸ್ತ್ರಗಳ ಜ್ಞಾನಿಯಾಗಿದ್ದಾರೆ. ಈ ನಾಲ್ವರು ಒಂದೆಡೆ ಇರುವಲ್ಲಿಯೇ ವಿಜಯ ನಿಶ್ಚಯವಾಗಿದೆ. ಇತರ ಎಲ್ಲ ವಾನರರು ಬೇರೆಯಾಗಿ ಉಳಿದಿದ್ದರು. ಈ ನಾಲ್ವರೇ ಪ್ರಾಕಾರ ಸಹಿತ ಮಹಾದ್ವಾರಗಳ ಸಹಿತ ಇಡೀ ಲಂಕೆಯನ್ನು ಕಿತ್ತು ಬಿಡಲು ಸಮರ್ಥರಾಗಿದ್ದಾರೆ. ಯಾದೃಶಂ ತದ್ಧಿ ರಾಮಸ್ಯ ರೂಪಂ ಪ್ರಹರಣಾನಿ ಚ ವಧಿಷ್ಯತಿ ಪುರೀಂ ಲಂಕಾಮೇಕಸ್ತಿಷ್ಠಂತು ತೇ ತ್ರಯಃ. ಶ್ರೀರಾಮಚಂದ್ರನ ರೂಪ ಮತ್ತು ಅವನ ಅಸ್ತ್ರಶಸ್ತ್ರಗಳನ್ನು ನೋಡಿದರೆ ಉಳಿದ ಮೂವರು ವೀರರು ಸುಮ್ಮನಿದ್ದರು ಅವನೊಬ್ಬನೇ ಇಡೀ ಲಂಕಾಪುರಿಯನ್ನು ವಧಿಸಬಲ್ಲನು ಎಂದು ತಿಳಿಯುತ್ತದೆ. ರಾಮ ಲಕ್ಷ್ಮಣ ಗುಪ್ತಾಸ ಸುಗ್ರೀವೇಣ ಚ ವಾಹಿನಿ ಬಭೂವ ದುರ್ಧರ್ಷತರ ಸರ್ವೈರಪಿ ಸುರಾಸುರೈಃ. ಮಹಾರಾಜನೇ, ಶ್ರೀರಾಮ, ಲಕ್ಷ್ಮಣ ಮತ್ತು ಸುಗ್ರೀವನಿಂದ ಸುರಕ್ಷಿತವಾದ ಆ ವಾನರ ಸೈನ್ಯವಾದರೂ ಸಮಸ್ತ ದೇವತೆಗಳಿಗೂ ಅಸುರರಿಗೂ ಕೂಡ ಅತ್ಯಂತ ದುರ್ಜಯವಾಗಿದೆ. ಪ್ರಹೃಷ್ಟಯೋಧಾ ಧ್ವಜಿನೀ ಮಹಾತ್ಮನಾಂ ವನೌಕಸಾಂ ಸಂಪ್ರತಿ ಯೋದ್ಧುಮಿಚ್ಛತಾಂ ಅಲಂ ವಿರೋಧೇನ ಶಮೋ ವಿಧೀಯತಾಂ ಪ್ರದೀಯತಾಂ ದಾಶರಥಾಯ ಮೈಥಿಲಿ.
ಮಹಾಮನಸ್ವಿಗಳಾದ ವಾನರರು ಈಗ ಯುದ್ಧ ಮಾಡಲು ಉತ್ಸುಕರಾಗಿದ್ದಾರೆ. ಆ ಸೈನ್ಯದ ಎಲ್ಲ ವೀರರು ಬಹಳ ಪ್ರಸನ್ನರಾಗಿದ್ದಾರೆ. ಆದ್ದರಿಂದ ಅವರೊಂದಿಗೆ ವಿರೋಧವಿರಿಸುವುದು ನಿಮಗೆ ಲಾಭವೇನೂ ಆಗದು. ಅದಕ್ಕಾಗಿ ಸಂಧಿ ಮಾಡಿಕೊಂಡು ಶ್ರೀರಾಮ ಸೇವೆಯಲ್ಲಿ ಸೀತೆಯನ್ನು ಹಿಂದಿರುಗಿಸಿರಿ. ಇಲ್ಲಿಗೆ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 25ನೆಯ ಸರ್ಗ ಪೂರ್ಣವಾಯಿತು. ಈ ರೀತಿಯಾಗಿ ರಾವಣನ ಹೃದಯದಲ್ಲಿ ಭೀತಿಯನ್ನು ಬಿತ್ತಬೇಕೆಂಬ ಉದ್ದೇಶದಿಂದಲೇ ಶುಕಸಾರಣರನ್ನು ಅವರು ಗುಪ್ತಚರರೆಂದು ತಿಳಿದೂ ಕೂಡ ಶ್ರೀರಾಮನು ಕೊಲ್ಲದೆ ಅವರಿಗೆ ಸಂದೇಶವನ್ನು ಕೊಟ್ಟು ರಾವಣನ ಬಳಿಗೆ ಹಿಂತಿರುಗಿ ಕಳುಹಿಸುತ್ತಾನೆ. ಅಷ್ಟೇ ಅಲ್ಲ, ಮುಂದೆ ವಿಭೀಷಣನನ್ನೇ ಈಗಾಗಲೇ ಲಂಕಾ ರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿರುವಂತೆ ಲಂಕೆಯ ಸಿಂಹಾಸನದ ಮೇಲೆ ಕೂರಿಸಿ ಪಟ್ಟಾಭಿಷೇಕ ಮಾಡುತ್ತೇನೆ ಎಂದು ಹೇಳಿದಾಗ ಅಲ್ಲಿ ವಿಭೀಷಣನು ಆಳಲಿಕ್ಕಾದರೂ ಸ್ವಲ್ಪ ಲಂಕೆಯನ್ನು ಉಳಿಸಬೇಕಲ್ಲವೇ? ಹಾಗೂ ಅಲ್ಲಿ ಲಂಕೆಯಲ್ಲಿ ಅಳಿದುಳಿಯುವ ಜನರು ವಿಭೀಷಣನಲ್ಲೂ ಶ್ರೀರಾಮನಲ್ಲೂ ಭಯಭಕ್ತಿಯನ್ನು ಇಟ್ಟುಕೊಂಡಿರಬೇಕಲ್ಲವೇ? ಆ ಕಾರಣದಿಂದಾಗಿಯೇ ವಾಸ್ತವಿಕವಾದ ಪ್ರಾಕೃತಿಕ ಯುದ್ಧವು ಜರುಗುವ ಮುನ್ನವೇ ಮಾನಸಿಕ ಯುದ್ಧವನ್ನು ಶ್ರೀರಾಮನು ಆರಂಭಿಸಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.